ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಬಟಾಟಿ ಬಜ್ಜಿ ಮಾಡತ್ತೀನಿ ರೀ. ಬಟಾಟಿ ಬಜ್ಜಿ ಹೆಂಗೆ ಮಾಡೋದಂತ ನೋಡೋಣ. ಇವನ್ನ ನಾ ಚೆಂದಾಗಿ ತೊಳ್ಕೊಂಡೇನಿ ರೀ. ಎರಡು ಬಟಾಟಿ ತೊಗೊಂಡೀನಿ. ಆಮೇಲೆ ಇದು ಹೆರ್ಚು ಮಣಿ ಐತ್ರಿ ಇದು. ಈ ಹೆರ್ಚು ಮಣಿಯಿಂದ ನಾನು ಸ್ವಲ್ಪ ದಪ್ಪಾಗಿ ಚಿಪ್ಸ್ ಮಾಡ್ಕೊತೀನಿ ರೀ. ಮಾಡಿಕೊಂಡು ಅವನ್ನ ತೊಳ್ಕೊತೀನಿ. ನೋಡೋಣ ಬರ್ರಿ, ಚಿಪ್ಸ್ ಮಾಡ್ಕೊತೀನಿ ಅಂತ. ನೋಡ್ರಿ, ನಾನು ಈ ಥರ ಮಾಡ್ಕೊಂಡೇನಿ ಇವನ್ನ ಚಿಪ್ಸ್. ಈ ಥರ ಆಗ್ಯಾವ ನೋಡ್ರಿ ದಪ್ಪ. ಇವಕ್ಕೆ ನೀರು ಹಾಕ್ಕೊಂಡು ತೊಳ್ಕೊತೀನಿ ರೀ ನಾನು. ತೊಳ್ಕೊಬೇಕ್ರಿ ನೀರು ಹಾಕಿ ಹಸನಾಗಿ. ಇಲ್ಲಿಕಂದ್ರೆ ಕಪ್ಪು ಹೊಡಿತಾವ್ರಿ ಅವು. ಒಂದೆರಡು ಸಲ ತೊಳಿತೀನಿ ರೀ ಅವನ್ನ. ನೋಡ್ರಿ, ನಾನು ಇವನ್ನ ಎರಡು ಸಲ ತೊಳ್ಕೊಂಡೇನಿ. ಎರಡು ಸಲ ತೊಳ್ಕೊಂಡು ಇವನ್ನ ಈ ಥರ ಚಾಳಣೆ ಒಳಗೆ ಬಸ್ಯಾಕಿಟ್ಟೇನಿ ನೋಡ್ರಿ ನೀರು. ಈಗ ಹಿಟ್ಟು ಕಲಸ್ಕೊಂಡು ಬರ್ರಿ. ನೋಡ್ರಿ, ನಾನು ಇಷ್ಟೇ ಕಡಲೆ ಹಿಟ್ಟು ತೊಗೊಂಡೇನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ್ರಿ. ಉಪ್ಪು ಹಾಕ್ಕೊಳ್ಳೋಣ, ಸ್ವಲ್ಪ ಅಜ್ವಾನ್ ಹಾಕ್ಕೊಳ್ಳೋಣ್ರಿ. ಅಜ್ವಾನ, ಸ್ವಲ್ಪ ಸೋಡಾ ಹಾಕ್ಕೊಳ್ಳೋಣ್ರಿ. ಸ್ವಲ್ಪ ಹಾಕ್ಕೊಳ್ಳೋಣ್ರಿ. ಆಮೇಲೆ ಇದನ್ನು ಕಲಸ್ಕೊಳ್ಳೋಣ್ರಿ. ಈಗ ನೀರು ಹಾಕ್ಕೊಂಡು ಇದನ್ನು ಫಸ್ಟ್ ಎಲ್ಲ ಮಿಕ್ಸ್ ಮಾಡ್ಕೊತೀನಿ ರೀ ನಾನು. ಇದಕ್ಕೆ ನೀರು ಹಾಕೋತೀನಿ ನೋಡ್ರಿ. ಭಾಳ ಗಟ್ಟಿ ಅಂದ್ರೆ ಗಟ್ಟಿಲ್ಲ, ಭಾಳ ಅಳಕಂದ್ರೆ ಅಳಕಲ್ಲ. ನೋಡ್ರಿ, ಇದು ಗಟ್ಟಿ ಆಯ್ತು. ಇನ್ನೂ ಸ್ವಲ್ಪ ನೀರು ಹಾಕೋತೀನಿ ನಾನು. ಮತ್ತು ಕಲಸ್ಕೊತೀನಿ ರೀ ನಾನು. ನೋಡ್ರಿ, ನಾ ಈ ಹದಕ್ಕೆ ಕಲಸಿಟ್ಟೀನಿ. ಎಷ್ಟು ಬರೋಬ್ಬರಿ ಹದ ಐತೆ ನೋಡ್ರಿ ಇದು. ಭಾಳ ಅಳಕಂದ್ರೆ ಅಳಕಲ್ಲ, ಭಾಳ ಗಟ್ಟಿ ಅಂದ್ರೆ ಗಟ್ಟಿ ಅಲ್ರಿ. ಇದಕ್ಕೆ ನಮಗೆ ಬೇಕಂದ್ರೆ ಖಾರ ಪುಡಿನೂ ಹಾಕ್ಕೋಬೋದು ರೀ, ಅದು ಚಲೋ ಆಗ್ತೈತಿ. ನಾ ಈಗ ಹಂಗೆ ಮಾಡ್ತೀನಿ ರೀ. ಇದು ಒಂದು 5 ನಿಮಿಷ ನೆನೆಯಕ್ಕೆ ಇಡ್ತೀನಿ ರೀ ನಾನು. ಆಮೇಲೆ ಕರಿ ತೋರಿಸ್ತೀನಿ ರೀ. ನೋಡಿ ಫ್ರೆಂಡ್ಸ, ನಾನೀಗ ಹಿಟ್ಟು 5 ನಿಮಿಷ ನೆನ್ಸೇನಿ. ಈಗ ಕರಿ ತೋರಿಸ್ತೀನಿ ಬರ್ರಿ. ನೋಡಿ ಫ್ರೆಂಡ್ಸ, ಎಣ್ಣೆ ಕಾದೈತಿ. ನಾ ಈಗ ಕರಿತೀನಿ ನೋಡ್ರಿ. ಚಿಪ್ಸ್ ತೊಗೊಂಡೇನಿ ರೀ. ನೋಡಿ ಫ್ರೆಂಡ್ಸ, ಚಿಪ್ಸ್ ತೊಗೊಂಡೇನಿ ನಾನು. ಹಿಟ್ಟಿನೊಳಗೆ ಎದ್ದಿ ಈ ಥರ ಎದ್ದಿ ಎಣ್ಣೆ ಒಳಗೆ ಬಿಡ್ತೀನಿ ನೋಡ್ರಿ. ಹಿಂಗೆ ಹೊಳಸ್ತೀನಿ ನೋಡ್ರಿ ಅವನ್ನ. ಭಾರಿ ರುಚಿ ಆಕಾವ ನೋಡ್ರಿ ಇವ ಬಟಾಟಿ ಬಜ್ಜಿ. ಮಸ್ತ್ ಟೇಸ್ಟ್ ಆಕಾವ್ರಿ.
ನೋಡಿ ಫ್ರೆಂಡ್ಸ, ಇವಾಗ ಕರ್ದಾವ, ಈಗ ಕಲರ್ ಚೇಂಜ್ ಆಗ್ಯಾವ ನೋಡ್ರಿ. ಇವನ್ನ ತೆಗಿತೇನೆ ರೀ ಈಗ ನಾನು. ನೋಡ್ಬೋದು ರೀ. ಚಿಪ್ಸ್ ಹಾಕ್ತೇನೆ ನೋಡ್ರಿ, ಬಜ್ಜಿ, ಬಟಾಟಿ ಬಜ್ಜಿ. ಭಾರಿ ಟೇಸ್ಟ್ ಆಕ್ಕಾವ ನೋಡ್ರಿ ಇವ. ನೋಡ್ರಿ, ಇವನ್ನ ಹೊಳಸಿ ಹಾಕ್ತೀನಿ ನಾನು. ನೋಡ್ರಿ, ಇವು ಕರ್ದಾವ, ತಕ್ಕೋತೇನೆ ನೋಡ್ರಿ ನಾನು. ನೋಡ್ರಿ, ಎಷ್ಟು ಮಸ್ತಾಗ್ಯಾವು ನೋಡ್ರಿ. ಬಟಾಟೆ ಬಜ್ಜಿ ರೆಡಿ ಅದು. ನೋಡ್ರಿ, ಎಷ್ಟು ಮಸ್ತಾಗ್ಯಾವ ನೋಡ್ರಿ, ಎಷ್ಟು ಮಸ್ತಾಗ್ಯಾವು. ಈಗ ಟೇಸ್ಟ್ ನೋಡೋಣ ಬರ್ರಿ. ಖಾರ ಉಪ್ಪು ನೋಡ್ರಿ, ಒಳಗೂ ಹೆಂಗಿದಾಗ್ಯಾವ. ಖಾರ ಉಪ್ಪು ನೋಡೋಣ್ರಿ. ಖಾರ ಉಪ್ಪು ಕರೆಕ್ಟ್ ಆಗ್ಯಾವ ರೀ, ಮಸ್ತ್ ಆಗ್ಯಾವ, ಭಾಳ ರುಚಿ ಆಗ್ಯಾವ ನೋಡ್ರಿ. ನೀವು ಮನ್ಯಾಗ ಟ್ರೈ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.